Appu ಬಾಸ್ಗೆ, ಮಾಸ್ಟರ್ ಅಪ್ಪು ಬಾಸ್ಗೆ, ಕರ್ನಾಟಕ ರತ್ನ ಮನೆ ದೇವರ ಅಪ್ಪು ಬಾಸ್ಗೆ, ಕರ್ನಾಟಕದ ಮನೆ ದೇವರ ಅಪ್ಪು ಬಾಸ್ಗೆ, ಕರ್ನಾಟಕದ ಮನೆ ದೇವರ ಅಪ್ಪು ಬಾಸ್ಗೆ, ಕಲಿಯುಗದ ಪರಮಾತ್ಮ ಅಪ್ಪು ಬಾಸ್ಗೆ.
ಮೂವಿ ನೋಡ್ಕೊಂಡು ಬಂದು ಒಂದು ಒಪಿನಿಯನ್ ಕೇಳ್ತಾ ಇದ್ರ,
ಖುಷಿ ಆಗುತ್ತೆ ಮೇಡಮ್. ಆ್ಯಕ್ಚುಲಿ ನಾವು ಸೊ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ವಿ. ಆ, ಇಂಥ ಒಂದು ಒಳ್ಳೆಯ ಅದ್ಭುತ ಸಿನಿಮಾಗೆ ಈ ಥರ ಒಂದು ರೆಸ್ಪಾನ್ಸ್ ಸಿಗೋದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸೊ ಹಾಗೆ ನಾನು ಎಲ್ರಿಗೂ ಇದೇನು ಇದನ್ನೇ ಹೇಳೋದು, ಒಂದು ಸರಿ ಬಂದು ಸಿನಿಮಾ ನೋಡಿದ್ರೆ ಅದರಲ್ಲಿರೋ ಕಂಟೆಂಟ್ ಏನಂತ ಗೊತ್ತಾಗುತ್ತೆ ಆಚೆ ಜನಕ್ಕೆ. ನೀವು ಒಂದು ನಾಲ್ಕು ಜನಕ್ಕೆ ಆಚೆ ಹೇಳಿದ್ರೆ ನಮ್ಮ ಸಿನಿಮಾ ಗೆಲ್ಲೋದಕ್ಕೆ ಒಂದು ದಾರಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ madam. Thank you.
Sir ಹೇಳಿ, ಮೂವಿ ನಿಮಗೆ ನೋಡಿ ಹೆಂಗೆ ಅನ್ನಿಸ್ತು ಒಬ್ಬ ಅಪ್ಪು ಸರ್ ಅಭಿಮಾನಿಯಾಗಿ?
ಇದು ಯಾಕೆಂದರೆ ಇದು ಅಪ್ಪು ಸರ್ ಮಾಡಿದ್ದಾರೆ, ನಮ್ಮ ಬಸವರಾಜ ಅವರು ಡೈರೆಕ್ಟ್ ಮಾಡಿದ್ದಾರೆ ಅಂತಲ್ಲ, ನಮ್ಮ ಕರ್ತವ್ಯ ಇದು. ಯಾಕೆಂದರೆ ಸಿನಿಮಾನ ಅಭಿಮಾನದಿಂದ ಅಭಿಮಾನಿಗಳಾಗಿ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ. ಏಕೆಂದರೆ ಇದೆಲ್ಲ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಇನ್ನೂ ಉತ್ತಮ ಉತ್ತಮ ಚಿತ್ರ ಕೊಡುವಂಥ ನಾವು ಶಕ್ತಿ ಇವ್ರಿಗೆ ಕೊಟ್ಟಂಗಾಗತ್ತೆ ನಮಗೆ. ಇವ್ರ ಚಿತ್ರತಂಡಕ್ಕೆ ಬಸವರಾಜ ಆಗಿರ್ಬೋದು, ಹೀರೋಗಾಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ಸ್ಗಾಗಿರ್ಬೋದು, ಶ್ರಮಪಟ್ಟು ಸಿನಿಮಾ ಮಾಡಿದ್ದಾರೆ. ನಾವು ನೋಡಬೇಕು, ಇಂಥವ್ರಿಗೆ ಪ್ರೋತ್ಸಾಹಿಸಬೇಕು, ಇಂಥ ಕ ಪ್ರತಿಭೆಗಳು ಮುಂದಕ್ಕೆ ಇನ್ನೂ ಹೆಚ್ಚೆಚ್ಚು ಚಿತ್ರ ಮಾಡೋವಂತಾಗಬೇಕು. ಯಾಕೆಂದರೆ ಈ ಇವರಿಂದನೇ ನಮ್ಮ ಅಪ್ಪು ಸರ್ ಇವತ್ತು ಇನ್ನೂ ಜೀವಂತವಾಗಿದ್ದಾರೆ ಅಂತ ನಮ್ಮ ಮನದಲ್ಲಿ ಕರ್ನಾಟಕ ಜನದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಎಲ್ಲೂ ಹೋಗಿಲ್ಲ ಅಪ್ಪು, ನಾವು ಮಾಡೋ ಸಿನಿಮಾ ಮುಖಾಂತರ ಇದ್ದಾರೆ, ನಾವು ತೋರಿಸೋ ಪ್ರೀತಿ ಮುಖಾಂತರ ಇದ್ದಾರೆ ಅಂತ ಈ ಥರ ಎಲ್ಲ ನೋಡಿ ಬಸವರಾಜ ಅಂತರು ಸಿನಿಮಾ ರಂಗದಲ್ಲಿ ಈ ಥರ ಮಾಡಿಬಿಟ್ಟು ಅಪ್ಪು ಸರ್ನ ಇನ್ನೂ ಜೀವಂತವಾಗಿ ಉಳಿಸ್ತಾ ಇದ್ದಾರೆ. ಅದು ನಮ್ಗೆ ಹೆಮ್ಮೆ ಅನಿಸುತ್ತೆ. ನಾವೇನು ಮಾಡಬೇಕು ಅಂದರೆ ಇಂಥವ್ರನ್ನ ಗೆಲ್ಲಿಸ್ಬೇಕು ನಾವು. ಏನಿಲ್ಲ, ನೀವು ಅವರು ಅಭಿಮಾನಕ್ಕೋಸ್ಕರ ಮಾಡಿದ್ದಾರೆ. ಕಮ ಒಂದು ಏನೋ ಮಾಡ್ಬೋದಾಯ್ತು, ಒಂದು ಕಮರ್ಷಿಯಲ್ ಆಗಿ ಒಂದೆರಡು ಫೈಟ್ ಹಾಕ್ಬಿಟ್ಟು ಒಂದೆರಡು ಐಟಮ್ ಡ್ಯಾನ್ಸ್ ಹಾಕ್ಬಿಟ್ಟು ಮಾಡಿದರೆ ಬ ಸಿನಿಮಾ ನೋಡ್ತಾರೆ. ಆ ಇದು ಮಾಡಿಲ್ಲ ಅವರು. ಅಭಿ ನಾವು ಅಪ್ಪು ಬಾಸ್ ಅಭಿ ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ ಸಿನಿಮಾ ಮಾಡಿದ್ದಾರೆ. ಈಗ ಏನು ಮಾಡ್ಬೇಕು ನಾವು? ಈ ಸಿನಿಮಾ ಪ್ರತಿ ಒಂದೊಂದು ಸರಿ ನೋಡಿ ಸಾಕು. ಅಪ್ಪು ಬಾಸ್ ಕೋಟ್ಯಾಂತರ ಜನ ಇದ್ದಾರೆ, ಒಂದೊಂದು ಸರಿ ನೋಡಿ, ಇಂಥವ್ರು ಪ್ರೋತ್ಸಾಹಿಸಿ. ನಮ್ಮ ಪರಮಾತ್ಮ ಎಲ್ಲೂ ಹೋಗಿಲ್ಲ, ಚಿತ್ರದ ಮೂಲಕ ಮತ್ತೆ ಮತ್ತೆ ನಮ್ಮ ಎದುರುಗಡೆ ಬರ್ತಾ ಇದ್ದಾರೆ. ಅದನ್ನ ನೋಡೋಣ, ಇಂಥವ್ರನ್ನ ಬೆಳೆಸೋಣ. ನಾವು ಈಗ ಎಲ್ಲ ಅಭಿಮಾನಿಗಳು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಪರಮಾತ್ಮ ಯಾರ್ಯಾರನ್ನ ಇವತ್ತು ನಮ್ಮ ಮನಸ್ಸಲ್ಲಿ ಹೃದಯದಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದೀವಿ, ಬನ್ನಿ ದರ್ಶನ ಮಾಡಿ. ಅಪ್ಪು ಸರ್ ಈ ಸಿನಿಮಾದಲ್ಲಿ ಇದ್ದಾರೆ, ದರ್ಶನ ಮಾಡ್ಕೊಂಡು ಈಗ ದೇವ್ರದ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ? ದೇವ್ರ ದರ್ಶನ ಮಾಡೋಕ್ಕೆ. ಇಂಥ ಸಿನಿಮಾಗಳು ಯಾಕೆ ಮಾಡಿರ್ತಾರೆ ಹೇಳಿ? ನಮ್ಮ ದೇವ್ರನ್ನ ದರ್ಶನ ಮಾಡಲಿ ಅಂತ ಮಾಡಿರ್ತಾರೆ ಅಂತ ದರ್ಶನ ನಾವು ಮಾಡಿ ಪುಣ್ಯ ಕಟ್ಕೊಳ್ಳೋಣ. ಎಲ್ಲ ಅಭಿಮಾನಿಗಳಿಗೂ ನಾನು ಬೇಡ್ಕೊಳ್ಳೋದಿಷ್ಟೇ, ಒಂದೊಂದ್ಸರಿ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ, ಇಂಥವ್ರು ಬೆಳೆಸಿ, ಮುಂದಿನ ಹೆಚ್ಚೆಚ್ಚು ಚಿತ್ರ ಅಪ್ಪು ಸರ್ ಹೆಸರಲ್ಲಿ ಮಾಡುವಂಥ ಚೈತನ್ಯ ನಾವು ತುಂಬೋಣ. ಮುಂದಕ್ಕಾಗತ್ತೆ ಅನ್ನೋ ಭರವಸೆ ನನಗಿದೆ ಸರ್. ಒಳ್ಳೇದಾಗಲಿ.
Thank you sir. Thank you.
ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಸರ್. ಮುಂದಕ್ಕೂ ಒಳ್ಳೇದಾಗಲಿ, ನೀವು ಮಾಡೋ ಚಿತ್ರಗಳಿಗೆಲ್ಲ ಒಳ್ಳೇದಾಗಲಿ. Ratna ಚಿತ್ರನ ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ. ಯಾಕೆಂದರೆ ನಾಳೆ ದಿವಸದಲ್ಲಿ ಬ ಟಿ ವಿಲಿ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಕಾಯಕ್ಕೆ ಹೋಗ್ಬೇಡಿ. ಸಿನಿಮಾ ಚಿತ್ರಮಂದಿರಕ್ಕೆ ನೋಡಿ ಬಂದರೆ ಆ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಏ ನಾವು ನೋಡೋಣ ಬಿಡಿ, ಆಮೇಲೆ ಒಂದೊಂದ್ಸರಿ ಪಶ್ಚಾತ್ತಾಪನ, ಅಯ್ಯೋ ಇಂಥ ಸಿನಿಮಾ ನಾವು ನೋಡ್ಲಿಲ್ವಲ್ಲ ಅನ್ನೋ ಪಶ್ಚಾತ್ತಾಪ ಬೇಡ. ಆದಷ್ಟು ಈಗ ಯಾಕೆ ಅಂದರೆ ಎಲ್ಲ ರಜಾಗಳಿದೆ, ಬನ್ನಿ ಒಂದ್ಸರಿ ಸಿನಿಮಾ ನೋಡಿ, ಮಕ್ಕಳು ಕುಟುಂಬ ಸಮೇತ ನೋಡುವಂಥ ಸಿನಿಮಾ ಮಾಡಿದ್ದಾರೆ. ಪರಮಾತ್ಮರನ್ನ ದರ್ಶನ ಮಾಡಿ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಕುಟುಂಬ ಸಮೇತ ಬನ್ನಿ, ಒಂದ್ಸರಿ ಚಿತ್ರ ನೋಡಿ ಅಂತ ಎಲ್ಲ ಕರ್ನಾಟಕ ಜನತೆಯಲ್ಲಿ ಚಿತ್ರಪ್ರೇಮಿಗಳು ಬೇಡ್ಕೊತೀನಿ ನಾನು.
Thank you sir, thank you so much.
Movie ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ, ಎಲ್ಲರೂ ತುಂಬ ಇಷ್ಟ ಆಯಿತು ಮೇಡಮ್.
ತುಂಬ ಇಷ್ಟ
ತುಂಬ ಇಷ್ಟ ಆಯಿತು ಮೇಡಮ್.
ಫಿಲಮ್ ಚೆನ್ನಾಗಿದೆ, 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 ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಒಬ್ಬ ಅಪ್ಪು ಸರ್ ಅಭಿಮಾನಿ ಮಾಡಿರೋಂಥ ಮೂವಿ.
ಸೂಪರ್ ಫಿಲಮ್, ಚೆನ್ನಾಗಿ ಚೆನ್ನಾಗಿದೆ.
ಸೂಪರ್ ಇದೆ ಮೇಡಮ್, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಫ್ಯಾಮಿಲಿ ಚೆನ್ನಾಗಿದೆ, ಫೋಟೋಗ್ರಾಫ್ಸ್ ಸೂಪರ್ ಇದೆ ಮೇಡಮ್.
ಫ್ಯಾಮಿಲಿ ಕುತ್ಕೊಂಡು ನೋಡುವಂತ
ನೋಡೋಂಥ ಸಿನಿಮಾ ಭಾಳ ಚೆನ್ನಾಗಿದೆ ಮೇಡಮ್, ಅದ್ಭುತ ಇದೆ.
ಎಲ್ಲ ಅವ್ರು ಇವರು ಇಲ್ಲ ಮೇಡಮ್, ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲ ಪ್ರತಿಯೊಬ್ಬರು ನೋಡ್ಬೋದು.
ಚೆನ್ನಾಗಿ ಮೇಡಮ್, ಇನ್ನಷ್ಟು ಬೊಂಬಾಟಾಗಿದೆ ಮೇಡಮ್, ಭಾಳ ಚೆನ್ನಾಗಿದೆ ಮೇಡಮ್.
ನಿಜವಾಗ್ಲೂ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಹೌದು.
ಸೊ ಹೀರೋ ಆ್ಯಕ್ಟಿಂಗ್,
ಹೌದು, ಚೆನ್ನಾಗಿದೆ ಮೇಡಮ್, ಸೂಪರ್ ಸಿಕ್ತಿದೆ. ಹೌದು, ಮಗಳ ಆ್ಯಕ್ಟಿಂಗ್ ಚೆನ್ನಾಗಿದೆ. ಹೌದು.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ. ನೋಡೋಕ್ಕೆ ಪಿಕ್ಚರ್ ಒಳ್ಳೇದಾಗಿದೆ. ಹಾಂ, ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದು ಇದು ಪಿಕ್ಚರ್. ಹಾಂ, ಫಿಲ್ಮ್ ನೋಡ್ಬೋದು. ಹಾಂ, ಅಪ್ಪು ಬಾಸ್ ಅಭಿಮಾನಿ ಅಂತ ಬಂದಿದ್ದೀವಿ, ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ.
ಅಪ್ಪು ಸರ್ ಫ್ಯಾನ್ಸ್ಗಳೆಲ್ಲ ಬಂದು ನೋಡ್ಬೇಕು ಮೇಡಮ್, ಭಾಳ ತುಂಬ ಚೆನ್ನಾಗಿದೆ, ಅದ್ಭುತ ಇದೆ. ಫೋಟೋಗ್ರಾಫ್ಸು, ಫ್ಯಾಮಿಲಿ ಸ್ಟೋರಿ ಸೂಪರ್ ಇದೆ ಮೇಡಮ್. ಎಲ್ಲ ಖಂಡಿತ ಬಂದು ಎಲ್ಲ ಸಹಕರಿಸ್ಬೇಕು ಮೇಡಮ್. ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್, ಅದ್ಭುತ ಇದೆ ಮೇಡಮ್.
ಸರ್ ಹೇಳಿ.
ಆಯ್ತು, ತುಂಬ ಚೆನ್ನಾಗಿದೆ ಮೇಡಮ್ ಪಿಕ್ಚರ್. ಹೌದು.
ಸೊ ಆ್ಯಕ್ಟಿಂಗ್ ಎಲ್ಲ ಯಾವ ಥರ?
ಚೆನ್ನಾಗಿದೆ ಮೇಡಮ್.
ಇಷ್ಟ ಆಯ್ತಾ?
ಹೌದು, ಇಷ್ಟ ಆಯಿತು. ಫ್ಯಾಮಿಲಿ ಎಲ್ಲ ಚೆನ್ನಾಗಿ, ಮಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್. ಹೌದು, ಸರಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ madam. My no words, super super.
Acting ಎಲ್ಲ ಇಷ್ಟ ಆಯ್ತಾ ನಿಮ್ಗೆ?
ನನಗೆಲ್ಲ ಚೆನ್ನಾಗಿದೆ. ನಾನು ಕನ್ನಡದಲ್ಲೇ ಫಸ್ಟ್ ಮೂವಿ ನೋಡ್ತಾ ಇದ್ದೀನಿ. ನನಗೆ ನಿಜ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗು ಎಲ್ಲ, ಅವರು ಮಾ ಹೇಳ್ತಾರಲ್ಲ ಹುಡುಗಿ ಎಲ್ಲ, ಎಲ್ಲರದ್ದು ಚೆನ್ನಾಗಿದೆ ಆ್ಯಕ್ಟಿಂಗ್.
ಹೇಳಿ.
ಅಪ್ಪು ಸರ್ ಅಭಿಮಾನಿ ಅಂದ್ರೆ ಒಂದು ಕ್ರೇಜು. ಅಪ್ಪು ಸರ್ ಅಭಿಮಾನಿ ಮಾಡ್ಯಾರೆ ಅಂದರೆ ನಮ್ಗೆ ಇನ್ನೂ ಕ್ರೇಜು. ನಾವು ಅಭಿಮಾನಿ ಅಭಿಮಾನಿಗಳಾಗಿ ಇನ್ನೂ ಕ್ರೇಜ್ ನಮಗೆ. ಚೆನ್ನಾಗಿ ಬಂದಿದೆ ಮೂವಿ, ಚೆನ್ನಾಗಿದೆ, ಹ್ಞೂ ಎಲ್ಲ ಚೆನ್ನಾಗಿದೆ. ಅದರಲ್ಲೂ ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ರತ್ನ ಅಂದ್ಬಿಟ್ಟು ನಮ್ಮ ಡೈರೆಕ್ಟ್ರಿಗೆ ಒಳ್ಳೇದಾಗಲಿ, ಬಸವರಾಜ್ ಅವ್ರಿಗೆ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ. ಅಪ್ಪು ಸರ್ ಅಭಿಮಾನಿ ನಾನು. ಅಪ್ಪು ಸರ್ ಅಭಿಮಾನಿ ಯಾರ್ಯಾರು ಇದ್ದಾರೋ ಎಲ್ಲರೂ ಬಂದು ಈ ಫಿಲಮ್ ನೋಡಬೇಕು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. Thank you.
Sir ಹೇಳಿ, ಮೂವಿ ಯಾವ ಥರ?
ಈ ಮೂವಿ ಸೂಪರ್ ಆಗಿದೆ. ನಮ್ಮ ಅಪ್ಪು ಸರ್ ಬಗ್ಗೆ ಸೂಪರ್ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಫ್ಯಾಮಿಲಿ ನೋಡುವಂಥ ಮೂವಿ. ನಮ್ಮ ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ನಮ್ಮ ಆತ್ಮದಲ್ಲಿ ಸೂಪರ್ ಆಗಿದ್ದಾರೆ. ಅವ್ರು ಯಾವಾಗಿದ್ರು ದೇವ್ರ ದೇವರೇ. ಜೈ ಅಪ್ಪು ಬಾಸ್ಗೆ ಜೈ.
ಚೆನ್ನಾಗಿದೆ. ಪೋಸ್ಟರ್ ನೋಡಿದ್ವಿ, ಅಪ್ಪು ಸರ್ ಇದ್ದಾರೆ ಅಂತಾನೆ ಬಂದಿದ್ವಿ. ಬಟ್ ಆದರೆ ಅದು ಬಿಟ್ಟು ಇನ್ನೂ ಸ್ಟೋರಿನೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ನೋಡ್ಬೋದು, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿ ನೋಡುವಂಥ ಮೂವಿನೇ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಎಲ್ಲರೂ.
ಅಪ್ಪು ಸರ್ ಬಗ್ಗೆ ತುಂಬ ಚೆನ್ನಾಗಿ ಇದು ಡೀಟೇಲ್ ಆಗಿ ನೋಡಂದ್ರೆ ಮೂವಿ ಸಖತ್ತಾಗಿದೆ. ಅಭಿಮಾನಿ ಫ್ಯಾನ್ಸ್ಗಳು ನೋಡಿದ್ರು ಕೂಡ ಬಸವರಾಜ್ ಡೈರೆಕ್ಟರ್ ಅಂತ ಮಾಡಿದ್ದಾರೆ. ಎಲ್ಲರೂ ಬಸ್ ಹತ್ತಿ, ಬಸ್ ಹತ್ತ ಮೇಲೆ ಬಸವರಾಜ್ ಸರ್ ಇದ್ದಾರೆ. ಮುತ್ತಂತ ರತ್ನಗಳು ನಿಜವಾಗ್ಲೂ ಈ ಮೂವಿಯಲ್ಲಿದೆ, ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಅಪ್ಪು ಫ್ಯಾನ್ಸೇ ಆಗಲಿ, ಕರ್ನಾಟಕ ಫ್ಯಾನ್ಸೇ ಆಗಲಿ, ಯಾರೇ ಆಗಲಿ ಬಂದು ನೋಡಿ ಜಯಿಸಿ ಹೊಸವ್ರನ್ನೇ ಬೆಳೆಸಿ, ಇಷ್ಟೇ ನಾನು ಕೇಳ್ಕೊಳ್ಳೋದು.
ಅಂತ ಮೂವಿ ಹೆಂಗೆ ಅನ್ನಿಸ್ತು ನಿಮ್ಗೆ ನೋಡಿದ ತಕ್ಷಣ?
ಪಿಕ್ಚರ್ ತುಂಬ ಚೆನ್ನಾಗಿದೆ, ಬಂದು ನೋಡಿ ಎಲ್ಲರೂ. ಒಂದು ಕನ್ನಡ ಮೂವಿ ನೋಡೋದ್ರಿಂದ ಅಪ್ಪು ಸರ್ ಹೇಳ್ತಿದ್ರು, first day first show Kannada cinema ನೋಡಿ ಅಂತ. ಹೊಸಬ್ರಿಗೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಬನ್ನಿ. ಅಪ್ಪು ಸರು ಒಂದು ಅಭಿಮಾನಿ ಯಾವ ರೀತಿ ಆಡ್ತಾರೆ ಅಂತ ಹೇಳಿ, ಅದರಲ್ಲಿ ಆ ಹೀರೋ ಪಾತ್ರ ತುಂಬ ಚೆನ್ನಾಗಿದೆ. ಹೆಂಡ್ತಿನ ತುಂಬ ಚೆನ್ನಾಗಿ ಆ ಅಭಿಮಾನಕ್ಕೆ ಬೆಲೆ ಕೊಡೋವಂಥ ಗಂಡ, ಅದನ್ನು ಇಷ್ಟಪಡಬೇಕು. ಆಮೇಲೆ ಆ ಈ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೋ, ತುಂಬ ತೆಳ್ಳು ತೆಳ್ಳಗೆ ಬೆಳ್ಳ ಬೆಳ್ಳಗಿರೋವಂಥ ಹೀರೋಯಿನ್ನ ಕೊಡ್ತಾರೆ ಯಾವಾಗಲೂ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಹಳೇ ಕಾಲದ ಥರ ಬರ್ತಿದೆ. ಅಣ್ಣವರು ಕಾಲದಲ್ಲಿ ಸರಿತಾ ಇಂಥವರೆಲ್ಲ ಇರ್ತಾ ಇದ್ರಲ್ಲ, ಆ ಥರ ಹೀರೋಯಿನ್ ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಪಾಪು ಚೆನ್ನಾಗಿದೆ. ತುಂಬ ಮಧ್ಯಮ ವರ್ಗದ ಪಿಕ್ಚರು. ಈ ಸ್ವಲ್ಪ ಅಣ್ಣವ್ರದ್ದು ಹಳೇ ಫಿಲಮ್ ನೋಡಿದಾಗ ಯಾವ ರೀತಿ ಇರುತ್ತೆ ಮನೆಗಳು, ಆ ರೀತಿ ಒಂದು ಹಳೇ ಸೊಗಡು ಅಪ್ಪು ಸರ್ ಜೊತೇಲಿ ಜೊತೇಲಿ ಈ ಫಿಲಮ್ ಪೂರ್ತಿ ಅಪ್ಪು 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 ಅಂತಲೇ ಇರ್ತಾರೆ. ಮೇಡಮ್ ಒಂದೇ ಮಾತು ಹೇಳ್ತೀನಿ, ಪ್ಲೀಸ್ ಎಲ್ಲ ಅಪ್ಪು ಫ್ಯಾನ್ಸ್ ಬಂದು ನೋಡಿ, ಚೆನ್ನಾಗಿದೆ ಪಿಕ್ಚರು. ಆ ಡೈರೆಕ್ಟ್ರಿಗೆ ಒಳ್ಳೇದಾಗಲಿ, ಆ ಹೀರೋಗೂ ಒಳ್ಳೇದಾಗಲಿ, ಅಪ್ಪು ಅವ್ರಿಗೂ ತುಂಬ ಖುಷಿ ಆಗುತ್ತೆ ಇಂಥದ್ದೊಂದು ಪಿಕ್ಚರ್ ನಮ್ಮ ಅಭಿಮಾನಿಗಳು ನೋಡ್ತಾ ಇದ್ದಾರೆ ಅಂತ. ಅಪ್ಪು ಸರು ಮೇಲಿಂದನೇ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಕನ್ನಡ ಪಿಕ್ಚರ್ನ ಬೆಳೆಸಿ ಎಲ್ಲರನ್ನೂ ಉಳ್ಸೋಣ, ಒಳ್ಳೇದಾಗಲಿ.
Okay ma'am, thank you ma'am, thank you so much. ಯಾವ ಥರ ಇದೆ ನಿಮ್ಗೆ, ಹೆಂಗೆ ಅನ್ನಿಸ್ತು?
ಹ್ಞೂ ಹ್ಞೂ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಹೆಂಗೆ ಅನ್ನಿಸ್ತು ನಿಮಗೆ ಅಪ್ಪು ಸರದ್ದು ಅಭಿಮಾನದವ್ರು ತೆಗ್ದಿರೋದು?
ಹ್ಞೂ ಅಪ್ಪು ಹ್ಞೂ ಅಪ್ಪು ಸಹ ಫ್ಯಾನ್ ಅಂದರೆ ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು ತುಂಬ ಅಪ್ಪು ಸರ್ಗೆ ಎಷ್ಟು ಇಷ್ಟಪಡ್ತಾರೆ ಅವರು ಅಂತ ಅಷ್ಟು ಆ ಥರ ಫಿಲಮು ತುಂಬ ಚ ಸಖತ್ತಾಗಿದೆ.
ಹ್ಞೂ, ಸಖತ್ತಾಗಿದೆ. ಓಕೆ ಮ್ಯಾಮ್, ಅನ್ನಿಸ್ತು ನಿಮಗೆ?
ಹ್ಞೂ.
ನಮ್ಮ ಪುನೀತ್ ರಾಜ್ಕುಮಾರ್ದು ಫ್ಯಾನ್ ಚೆನ್ನಾಗಿ ಮಾಡಿದ್ದಾರೆ ರತ್ನ ಮೇಡಮ್ಮ.
ಹ್ಞೂ,
ಹೀರೋ ಪಾಪ ಬಸವರಾಜ್ ಬಳ್ಳಾರಿ ಅವರು ತುಂಬ
ಡೈರೆಕ್ಟ್.
ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಪಾಪ ಪ್ರತಿಮೆ ಹಳ್ಳಿಯಿಂದ ಬಂದು ಈ ಮಟ್ಟಕ್ಕೊಂದು ಫಿಲಮ್ ಒಬ್ಬ ಫ್ಯಾನ್ ಬಗ್ಗೆ ತೆಗ್ದಿದ್ದಾರೆ ಅಂದರೆ ರಿಯಲಿ ಗ್ರೇಟ್ ಅಮ್ಮ.
ಗ್ರೇಟ್. ಓಕೆ ಸರ್, ತೆಲುಗು ಹೆಂಗೆ ಅನ್ನಿಸ್ತು ನಿಮ್ಗೆ ಮೂವಿ ನೋಡಿ?
ಏ ಚೆನ್ನಾಗಿದೆ ಅಮ್ಮ,
ಚೆನ್ನಾಗಿದೆ,
ಚೆನ್ನಾಗಿದೆ, ವ್ಯವಹಾರ ಆಗಿದೆ, ಆರಾಮಾಗಿದೆ ಅಮ್ಮ.
ಆರಾಮ. Okay sir, thank you. Movie ಯಾವ ಥರ ಇತ್ತು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಹೆಂಗೆ ಅನ್ನಿಸ್ತು ನಿಮಗೆ?
ಅಪ್ಪು ಬಗ್ಗೆ ತುಂಬ ಚೆನ್ನಾಗಿ ಇನ್ಸ್ಪ್ರೇ ಇನ್ಸ್ಪೈರ್ ಆಗಿ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ.
ಇದ್ದಾರೆ.
ತುಂಬ ಇಷ್ಟ ಆಯಿತು.
ಇಂಡಿಯಾದಲ್ಲಿ ಹುಟ್ಟಲ್ಲ ಯಾರು ಅಪ್ಪು. ಅವ್ರು ರಾಜ್ಕುಮಾರ್ ಆಗಲಿ ಯಾವನೇ ಆಗಲಿ, ಅಭಿಮಾನಕ್ಕೆ ಅಪ್ಪು ಸಾರು ದಾನ ಧರ್ಮ ಮಾಡ್ದಂಗೆ ಇನ್ನೊಬ್ರು ಮಾಡಲ್ಲ. ಅದಕ್ಕೆ ನಂದು.
Okay sir, thank you sir, thank you.
ಚೆನ್ನಾಗಿದೆ ಡೈರೆಕ್ಷನ್, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್. ಚೆನ್ನಾಗಿದೆ, ಸೂಪರ್ ಇದೆ.
ಮ್ಯಾಮ್ ಮೂವಿ
ಚೆನ್ನಾಗಿತ್ತು.
Nice madam.
Super ಆಗಿದೆ.
ಕ್ಲೈಮ್ಯಾಕ್ಸ್
ಪುನೀತ್ ಸೂಪರ್ ಸೂಪರ್
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಯಾವ ಥರ ಅನ್ನಿಸ್ತು ನಿಮಗೆ?
ಇಲ್ಲ, ಒಂದು ಹಾರ್ಟ್ ಟಚಿಂಗ್ ಅನಿಸ್ತು.
ಹಾರ್ಟ್ ಟಚಿಂಗ್ ಅನ್ನಿಸ್ತು. Okay, thank you sir.
Thank you.
Movie Jai Appu boss.